ಸಂಚಿಕೆ ಹದಿನಾರು, ಅಯೋಧ್ಯ ಕಾಂಡ ಸಂಕ್ಷಿಪ್ತ ಕಥೆ. ದಶರಥನು ತನ್ನ ಹಿರಿಯ ಮಗ ರಾಮನಿಗೆ ರಾಜ್ಯಭಾರವನ್ನು ವರ್ಗಾಯಿಸಲು ನಿರ್ಧರಿಸಿದನು. ಶ್ರೀರಾಮ ಪಟ್ಟಾಭಿಷೇಕಕ್ಕೆ ಸಕಲ ಸಿದ್ಧತೆ ನಡೆದಿದೆ. ಎಲ್ಲೆಡೆ ಸಂಭ್ರಮಾಚರಣೆ ನಡೆಯುತ್ತಿದೆ. ರಾಮನ ಮಲತಾಯಿ ಕೈಕೇಯಿಗೆ ರಾಮನೆಂದರೆ ತುಂಬಾ ಇಷ್ಟ. ಆದರೆ ಮಂಥರೆ ಕೈಕೇಯಿಗೆ ಹೇಳಿದಳು, ರಾಮನು ರಾಜನಾದರೆ ಕೌಸಲ್ಯವು ರಾಣಿಯಾಗುತ್ತಾಳೆ, ನಿಮ್ಮ ಸ್ಥಾನವು ದುರ್ಬಲಗೊಳ್ಳುತ್ತದೆ. ಆದುದರಿಂದ ಭರತನನ್ನು ರಾಜನನ್ನಾಗಿ ಮಾಡಿ ರಾಮನನ್ನು ಕಳುಹಿಸುವ ಉಪಾಯವನ್ನು ಯೋಚಿಸು ಎಂದಳು. ಕೈಕೇಯಿಗೆ ಈ ಮಾತುಗಳು ಸರಿ ಎನಿಸಿದವು. ಈ ಮೊದಲೇ ದಶರಥನು ಕೈಕೇಯಿಗೆ ಎರಡು ವರಗಳನ್ನು ನೀಡಿದ್ದನು. ಅವುಗಳನ್ನು ನೆನೆದು ದಶರಥನಿಗೆ ಎರಡು ಆಸೆಗಳನ್ನು ಕೇಳಿದಳು. ಒಂದು ಭರತನ ಪಟ್ಟಾಭಿಷೇಕ, ಎರಡನೆಯದು ರಾಮನಿಗೆ ಹದಿನಾಲ್ಕು ವರ್ಷಗಳ ವನವಾಸ. ದಶರಥನಿಗೆ ಸಹಿಸಿಕೊಳ್ಳಲಾಗಲಿಲ್ಲ. ಅವನು ದುಃಖದಿಂದ ಮುಳುಗಿದನು. ಆದರೆ ರಾಮನು ತನ್ನ ತಂದೆಯ ಮಾತನ್ನು ಉಳಿಸಿಕೊಳ್ಳಲು ನಿರ್ಧರಿಸಿದನು. ರಾಮನ ಜೊತೆಗೆ ಅವನ ಆತ್ಮದಂತಿರುವ ಸೀತೆ ಮತ್ತು ನೆರಳಿನಂತಿರುವ ಲಕ್ಷ್ಮಣ ಕೂಡ ವನವಾಸಕ್ಕೆ ಹೊರಟರು. ಅಯೋಧ್ಯೆಯ ಜನರೆಲ್ಲ ಶೋಕಿಸಿದರು. ಎಲ್ಲರ ಬಳಿಯೂ ಅನುಮತಿ ಪಡೆದ ಸೀತಾ, ರಾಮ, ಲಕ್ಷ್ಮಣರು ಸಕಲ ಸೌಕರ್ಯಗಳನ್ನು ತೊರೆದು ನಾರುಮುಡಿ ಧರಿಸಿ ವನವಾಸಕ್ಕೆ ಹೊರಟರು. ದಾರಿಯಲ್ಲಿ ಗುಹನೆಂಬ ನಿಷಾದ ರಾಜನು ಅವರನ್ನು ಗಂಗೆಯನ್ನು ದಾಟಿಸಿದನು. ತದನಂತರ ದಶರಥನು ರಾಮನ ವನವಾಸದಿಂದ ದುಃಖಿತನಾಗಿ ಸ್ವರ್ಗಸ್ಥನಾದನು. ತನ್ನ ಮಾವನ ಮನೆಯಿಂದ ಅಯೋಧ್ಯೆಗೆ ಬಂದ ಭರತನು ತನ್ನ ತಾಯಿಯ ಕೃತ್ಯದಿಂದ ಕೋಪಗೊಂಡನು. ಅವಳ ಮುಖವನ್ನು ನೋಡಲು ಅಥವಾ ಇತರರಿಗೆ ತನ್ನ ಮುಖವನ್ನು ತೋರಿಸಲು ಅವನು ಬಯಸಲಿಲ್ಲ. ಸೈನ್ಯದೊಂದಿಗೆ ಕಾಡಿಗೆ ಹೋಗಿ, ನಿನಗೆ ಸೇರಬೇಕಾದ ರಾಜ್ಯವನ್ನು ಯಾರೂ ಆಳಲು ಸಾಧ್ಯವಿಲ್ಲ. ನನ್ನ ತಾಯಿಯ ತಪ್ಪನ್ನು ಮನ್ನಿಸಿ ಅಯೋಧ್ಯೆಗೆ ಹಿಂತಿರುಗಿ ಬಂದು ನಮ್ಮೆಲ್ಲರನ್ನು ಆಳಿ ಎಂದು ಪ್ರಾರ್ಥಿಸಿದನು. ತಂದೆಯ ಸಾವಿನ ಸುದ್ದಿ ಕೇಳಿ ರಾಮನಿಗೆ ದುಃಖವಾಯಿತು. ಆದರೆ ತಂದೆಯ ಮಾತನ್ನು ಪಾಲಿಸುವುದು ನಮ್ಮ ಕರ್ತವ್ಯ ಎಂದು ಹೇಳಿದ ರಾಮನು ವನವಾಸ ದೀಕ್ಷೆಯನ್ನು ಮುಂದುವರಿಸಲು ನಿರ್ಧರಿಸಿದನು. ಆಗ ಭರತನು ಹೇಳಿದನು, ಹದಿನಾಲ್ಕು ವರ್ಷಗಳ ನಂತರ ನೀನು ಅಯೋಧ್ಯೆಗೆ ಒಂದು ದಿನ ತಡವಾದರೂ ನಾನು ನನ್ನ ಪ್ರಾಣವನ್ನು ತ್ಯಜಿಸುತ್ತೇನೆ. ಅಲ್ಲಿಯವರೆಗೂ ನಿನ್ನ ಪಾದುಕೆಗಳನ್ನು ಸಿಂಹಾಸನದ ಮೇಲೆ ಇಟ್ಟು ರಾಜ್ಯವನ್ನು ಆಳುತ್ತೇನೆ ಎಂದು ಹೇಳಿ ಅಯೋಧ್ಯೆಗೆ ಹಿಂತಿರುಗಿದನು. ಸೀತಾ, ರಾಮ, ಲಕ್ಷ್ಮಣರು ಮಂದಾಕಿನಿ ತೀರದಲ್ಲಿರುವ ಚಿತ್ರಕೂಟ ಎಂಬ ಸುಂದರ ಸ್ಥಳದಲ್ಲಿ ಪರ್ಣಶಾಲೆಯನ್ನು ನಿರ್ಮಿಸಿ ಜಪ ತಪಾದಿ ಕಾರ್ಯಗಳನ್ನು ಮಾಡುತ್ತಾ ಕಾಲ ಕಳೆದರು. ಅತ್ರಿ ಮಹರ್ಷಿಗಳ ಆಶ್ರಮಕ್ಕೆ ಭೇಟಿ ನೀಡಿದಾಗ ಸೀತಮ್ಮ ಅನಸೂಯ ಅವರ ಬೋಧನೆ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡರು. ಈಗ ಮೂಲ ಕಥೆಗೆ ಹೋಗೋಣ.